ಹೋಗ್ಬಿಟ್ ಬಾ, ಟಾಟಾ ಬಾಯ್ ಬಾಯ್ ಗಯಾ.
ಗೂಗ್ಲಿ ಫಿಲ್ಮ್ ಇದೊಂದು ಶೂಟಿಂಗ್ ಕೂಡ ಇಲ್ಲಿ ಆಗಿದೆ, ಇದೇ ಪ್ಲೇಸ್ ಅಲ್ಲಿ. ಸಸ್ಯ ನಗರ ಅಲ್ಲ ಮದ್ಮೆ ಆತಿಜಿ ಮದ್ಮೆ ಆವ ಒಂದೊಂದು ಅಭಿಪ್ರಾಯ ಬೇಡ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಯಾವ್ದಾ ಮುನ್ನಾಯಿ?
ಆರ್ನೂರ ತೊಂಬತ್ತೇಳು ಮರ ಉಂಟು total.
Mallalli falls, Sachin falls.
Hi, welcome back to Vijay Kavitha's world YouTube channel. So Sachin ಮತ್ತು ನನ್ನ ತಮ್ಮ ಗುರುಪ್ರಸಾದ್ ಆ, ಮಡಿಕೇರಿ ಹೋಗಿದ್ರು. ಸೊ ಫುಲ್ bisle ಘಾಟಿ ಆಗಿರ್ಬೋದು ಮತ್ತು mallalli falls ಅದಿದು ಅಂತ ತುಂಬ ಕಡೆ ಹೋಗಿದ್ರು. ಸೊ ಎಷ್ಟು ಎಂಜಾಯ್ ಮಾಡಿದ್ರು. ಸೊ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ.
ಮಾಣಿಯಿಂದ ಹೊರಟಿದ್ದು ಅಷ್ಟೇ, ನೋಡೋಣ. ಆ, ಸ್ವಲ್ಪ ಲೇಟ್ ಕೂಡ ಆಯ್ತು ನೋಡಿ. ಈಗ ಬೆಳಿಗ್ಗೆ ಆಗ್ತಾ ಬಂತು, ಅಂದ್ರೆ ಕತ್ತಲೆ ಹೋಗಿ ಬೆಳಿಗ್ಗೆ ಆಗ್ತಾ ಬಂತು. ಆಲ್ಮೋಸ್ಟ್ ಬೆಳ ಬೆಳಗ್ಗೆ ಆಗಿದೆ. ಬೆಳ್ಳಂ ಬೆಳಗ್ಗೆ ಅಂತಂದ್ರೆ ಇದೆ ಬೆಳ್ಳಂ ಬೆಳಗ್ಗೆ ನೋಡಿ, ಕತ್ತಲೆ ಏನೂ ಇಲ್ಲ. ಆ, ಸ್ವಲ್ಪ ಮೋಡ ಕೂಡ ಇದೆ ನೋಡ್ಬೇಕು, ಮೋಡ ಕೂಡ ಇದೆ ಸ್ವಲ್ಪ. ಆದ್ರೂ ಕೂಡ ಬೆಳಿಗ್ಗೆ ಆಗ್ತಾ ಬಂತು. ನಾವು ಸ್ವಲ್ಪ ಹೊರಡುವಾಗ ಲೇಟ್ ಆಯ್ತು. ನಾವು ಪ್ಲಾನ್ ಹಾಕಿದ್ದು ಮೂರುವರೆಗೆ ಹೊರಡುದು, ಈಗ ನಾಲ್ಕೂವರೆ ನಾಲ್ಕೂವರೆ ಕಳೀತು. ಸ್ವಲ್ಪ ಅಡಚಣೆಯಾಗಿ ಟೆಕ್ನಿಕಲ್ ಎರರ್ ಸ್ವಲ್ಪ ಪರವಾಗಿಲ್ಲ, ನೋಡೋಣ. ನಾವೊಂದು ಆರು ಆರು ಆರೂವರೆ ಅಷ್ಟು ಹೊತ್ತಿಗೆ ನಾವು ಅಲ್ಲಿ ರೀಚ್ ಆಗ್ಬೋದು. ನೋಡಿ, ಮಾಣಿ ಸಿಟಿಗೆ ಬಂದಿದ್ದೇವೆ. ಆರು ಆರೂವರೆಗೆ ರೀಚ್ ಆಗ್ತೇವೆ, ನೋಡೋಣ ಹೇಗಿದೆ ಅಂತ. ಹಾಯ್ ಜನರೇ, ನಾವು ನೋಡಿ ಕಡಬ ಆಲ್ಮೋಸ್ಟ್ ಕಡಬ ಕಳೆದಿದ್ದೇವೆ. ಇನ್ನು ಒಂದು ಎಷ್ಟು ಕಿಲೋಮೀಟರ್ ಇರ್ಬೋದು? ಐದು, ಇನ್ನೊಂದು ಐದು ಕಿಲೋಮೀಟರ್ ಇದೆ. ಪ್ಲೇಸ್ ಎಲ್ಲ ಹೇಗಿದೆ ನೋಡಿ, ಪ್ಲೇಸ್ ಹಚ್ಚ ಹಸುರಿನ ಒಂದು ಪ್ರದೇಶ ಆಗಿದೆ.
ಒಂದು ಅಲ್ಲಿ ಹೋಗಿ ಅಲ್ಲಿ ಹೋದ್ಮೇಲೆ ನೋಡೋಣ ವ್ಯೂ ಎಲ್ಲ ಹೇಗಿದೆ ಅಂತ ನೋಡೋಣ. ಆದ್ರೆ ಹೋಗುವಾಗ ಮಾತ್ರ ಸಖತ್ ಎಂಜಾಯ್ ಮಾಡಿದೆವು. ಅಂದ್ರೆ ನೋಡಿ, ಇದೇ ರೀತಿ ಫಾಗ್ ಇರುತ್ತೆ ಅಲ್ಲಿ ತನಕ ಕೂಡ. ಮತ್ತೆ ಹಾಗೂ ಫುಲ್ಲು ಗ್ರೀನರಿ, ಎರಡು ಕಡೆ ಕೂಡ ಫುಲ್ ಗ್ರೀನರಿ ಇದೆ. ಫಾಗ್ ನೋಡಿ, ಫಾಗ್ ನೋಡಿ. ದಿನಸಣ್ಣ ಹೋದ್ರು ಗಾಡಿಯಲ್ಲಿ, ದಿನಸಣ್ಣ. ಹಾಯ್ ನೋಡಿ ಗೈಸ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಬಹುದು ವನಗೂರು. ನೋಡಿ ಪ್ಲೇಸ್ ಎಲ್ಲ ಹೇಗಿದೆ, ಹಚ್ಚ ಹಸಿರಾಗಿದೆ. ಎಷ್ಟು ಒಳ್ಳೆ ಪ್ಲೇಸ್ ಅಲ್ವಾ.
ವೇಗದ ಮಿತಿ ಹದಿನೈದು.
ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ, ವೇಗದ ಮಿತಿ ಹದಿನೈದು. ಅಂದ್ರೆ ಅಡ್ಡಾದಿಡ್ಡಿನ ರೋಡ್ ಇರುತ್ತೆ, ರೋಡ್ ಅಡ್ಡ ದಿಡ್ಡಾಗಿದೆ ಹಾಗೂ ಒಂಥರ ಕಾಡು ಪ್ರದೇಶದಾಗಿ ಕಾಣುತ್ತೆ. ಸೊ ಅದರಿಂದಾಗಿ ಯಾರು ಹೆಚ್ಚು ಸ್ಪೀಡ್ ಹೋಗ್ಬೇಡಿ, ಯಾಕಂದ್ರೆ ಇಲ್ಲಿ ಟರ್ನ್ ಟರ್ನ್ ಇರುತ್ತೆ ನೋಡಿ. ಆ ಎದುರಿಂದ ಗಾಡಿ ಬಂದ್ರು ಕೂಡ ಗೊತ್ತಾಗ್ಲಿಲ್ಲ, ಶಬ್ದ ಕೂಡ ಕೇಳುದಿಲ್ಲ. ಯಾಕಂದ್ರೆ ಒಂದು ಪರಿಸರದಲ್ಲಿ ಒಂದು ಕಾಡಲ್ಲಿ ಹೋಗುವ ಹೇಗೆ ಶಬ್ದ ಬರುತ್ತೆ ಅದೇ ರೀತಿ ಉಯಿಗುಟ್ಟುವ ಶಬ್ದ ಕೂಡ ಇದೆ, ನೋಡ್ಬೋದು. ನೋಡಿ ಪ್ಲೇಸ್ ಹಚ್ಚ ಹಸಿರಾಗಿ ಹೇಗಿದೆ. ಉಂಟು ಉಂಟ್ಯಾ ಅದಕ್ಕೆ ದಾದ ವಿಷಯ ಗೊತ್ತಾ?
ನಮಗೆ ಜಾಸ್ತಿ.
ನೋಡಿ ಗಾಯ್ಸ್, ಒಂದು ಸಣ್ಣ ನದಿ, ಗಂಗಾ ನದಿ.
ತುಲೆ ಎಲ್ಲುಲ ಉಂಡು ಮೂಲು ಕೆರ್ದು ವಾರ್ದೀರು ಎಲ್ಲುದುಲೆ.
ವೀಕ್ಷಕರೇ ನೋಡಿ, ಹರಸಾಹಸ ಮಾಡ್ತಾ ಇದ್ದಾರೆ ಇಲ್ಲಿ.
ಒಂದು ಸಣ್ಣ ನದಿ,
ಸಣ್ಣ ಮರಿಯಾಲ್ ನೆಟ್ಟೆ ಹೋಯ್ತು ನೀವು.
ನದಿ ಅಲ್ಲ ತೋಡು ಅಂತ ಹೇಳ್ಬೋದು.
ನೋಡು ಜಲಪಾತ ಒಂದು ಮರಿಯಾಲ್ ಹೋಯ್ತು ನೀವು.
ಹ್ಮ್ ಅಂದ್ರೆ ಈಗ ಸ್ವಲ್ಪ ಮಳೆ ಕಡಿಮೆ ಆದ್ರಿಂದ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಇದೆ, ಇಲ್ಲದಿದ್ರೆ ಇಲ್ಲಿ ಇದು ಫುಲ್ ಆಗುತ್ತೆ ಆಕ್ಚುಲಿ.
ಸಚಿನ್ ಹರಸಾಹಸ ಬಿದ್ದರೆ ವಿಡಿಯೋ ರೆಕಾರ್ಡ್ viral. ಹೋಗ್ಬಿಟ್ ಬಾ, ಟಾಟಾ ಬಾಯ್ ಬಾಯ್ ಗಯಾ. ಮರಳಿ ಬಾ. ಅಬ್ಬಾ. ನಿಟ್ಟಿರ್ದು ನೀರು ಹೊರಬಂದು ಫುಲ್ ಫುಲ್ ಫಾರೆಸ್ಟ್. ಸಚಿನ್ ಮರದಿಂದ ಮೇಲಿಂದ ಬರ್ತಿದ್ದಾನೆ. ಬೂರ್ನ ಗಮ್ಮತ್ತು.
ನೋಡಿ ಗಾಯ್ಸ್, ಒಂದು ಸಣ್ಣ ಕೆರೆ ಕಾಣ್ಬೋದು ಇಲ್ಲಿ. ಒಳ್ಳೆ ಇದು ಯಾವ ಪಿಕ್ಚರ್ ಶೂಟಿಂಗ್ ಆದ ನೀವು
ಗೂಗ್ಲಿ.
ಗೂಗ್ಲಿ ಫಿಲ್ಮ್ ಇದೊಂದು ಶೂಟಿಂಗ್ ಕೂಡ ಇಲ್ಲಿ ಆಗಿದೆ ಇದೇ ಪ್ಲೇಸ್ ಅಲ್ಲಿ. ಲಾಸ್ಟ್ ಸೀನಾ
ಜಾಸ್ತಿ ಫೈಟ್ ಆಗ್ತದೆ ನೋಡಿ.
ಲಾಸ್ಟ್ ಸೀನಲ್ಲಿ ಇಲ್ಲಿ ಒಂದು ಫೈಟ್ ಆಗುತ್ತೆ. ಓ ತೀರ್ಥ ಮೂಲ, ಓ ಇಲ್ಲೇ ಮೇಲೆ ಒಂದು ಸಣ್ಣ ಮಿತ್ರ.
ಆನಂದ್.
ಹಾಯ್ ಗೈಸ್, ನೋಡಿ ಈ ಪ್ಲೇಸ್ ನೋಡಿ, ಪ್ಲೇಸ್ ನೋಡಿ.
ಅಮ್ಮ ಇದ್ದಾನೆ ಸಂಜಯ್. ಐ ಸಂಜಯ್ ಇವನ ತಮ್ಮ. ನಿಮ್ಮ ಬಗ್ಗೆ ಒಂದು ಅಭಿಪ್ರಾಯ ಹೇಳಿ, ಸಚಿನ್ನ ಬಗ್ಗೆ ಒಂದು ಅಭಿಪ್ರಾಯ ಹೇಳಿ. ಅವನಿಗೆ ಹೆಣ್ಣು ಸಿಕ್ಬೋದಾ?
You're a bucket of four, Myra.
ಸಸ್ಯನ್ನಾಗಿ ಮದ್ನ
ಒಂಜಿ
ನಮ್ಮ ಸಸ್ಯನ್ನಾಗಿ ನನ್ನ ಮದ್ಮೆ ಆತಿಜಿ ಒಂದು ಮದ್ಮೆ ಆವ ಒಂದೊಂದು ಅಭಿಪ್ರಾಯ ಕೇನ್ಗ ಬೇಡ.
ಅಂತ ನಿಮ್ಮ ಅಭಿಪ್ರಾಯ ಏನು?
ಮದ್ಮೆ straight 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 straight. Okay, ನಾವೀಗ ಬಿಸ್ಲೆ ಪಾಯಿಂಟ್ಗೆ ಬಂದಿದ್ದೇವೆ. ಎಲ್ಲಿಗೆ?
Bisle view point.
Bisle view point. So ಒಳ್ಳೆ ಪ್ಲೇಸ್ ಅಂತ ಈಗ ನೋಡ್ಬೋದು ನೋಡಿ.
ಟಾಯ್ಲೆಟ್ ಅಂತ
ಕೇವಲ ಒಂದು ಇಪ್ಪತ್ತು ರೂಪಾಯಿ ಟಿಕೆಟ್. ಈಗ ಮುಂಚೆ ಟಿಕೆಟ್ ಎಲ್ಲ ಇರಲಿಲ್ಲ, ಇನ್ನು ಮುಂಚೆ ಟಿಕೆಟ್ ಎಲ್ಲ ಇರಲಿಲ್ಲ, ಈಗ ಇಪ್ಪತ್ತು ರೂಪಾಯಿ.
ಟಿಕೆಟ್ ಕೊಡಿ ನಿನ್ನ
ಮುಂಚೆ ಇರಲಿಲ್ಲವ?
ಇರುವ ರೂಪಾಯಿ
ಹಾಂ, ಮುಂಚೆ ಮೊನ್ನೆ ಬರುವಾಗ ಇಪ್ಪತ್ತು ರೂಪಾಯಿ ಇತ್ತು, ಈಗ ಇರುವತ್ತು ರೂಪಾಯಿ. ಜೋರು ಉಡ್ಚರೆ ಬಂದರೆ ಟಾಯ್ಲೆಟ್ ಎಲ್ಲ ಇದೆ ಇಲ್ಲಿ
ಎದುರು ಎದುರು
ನೋಡಿ. ಈಗ ನಾವೀಗ ಪ್ಲೇಸ್ ತೋರಿಸ್ತೇವೆ ನಿಮಗೆ. ಇನ್ನು ಸ್ವಲ್ಪ ನಡೆದುಕೊಂಡು ಬರ್ಲಿಕ್ಕೆ ಉಂಟು. ಎಷ್ಟುಂಟು? ಸ್ವಲ್ಪ ಅಲ್ಲ? ಹಾಂ, ಇಲ್ಲ ಇಲ್ಲ, ಈಗ ತೋರಿಸ್ತೇನೆ ಇಲ್ಲಿ. ಹೋಗಿ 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 ನೋಡಿ, ಗುರುವಾರ ಮುಂದೆ ಇದ್ದಾರೆ ನೋಡಿ ಹೇಗಿದೆ ಪ್ಲೇಸ್. ಇಲ್ಲಿ ಗುಂಡಿ ಕಾಣ್ತಿದೆ.
ದಾದಾ ಮುನಾಯಿ
ಆರ್ನೂರ ತೊಂಬತ್ತೇಳು ಮರ ಉಂಟು ಟೋಟಲ್.
ಆಯ್ತು ಒಂಜಿ ಮರಾಠಿ ನಾನು ಗೊತ್ತಾವಲ್ಲಿ ದೂಪೇನ ಆತ ಮರಾಠಿ.
ಗುರುವಾರ
ಅಬ್ಬಾ ತುಲೆ ಸಚಿನ್ ಅಲ್ಪ ತಿರ್ತುಬೂರಿ ಅಂಚಾನ್ ಆಯನ ಬದಲೆ ಯಾನ್ ವಿಡಿಯೋ ಮಂತಂದುಲ್ಲೆ. ತುಲೆ view point ತುಲೆ ಇರವು
ಅಲ್ಲ, ಅವಳ ಪ್ಲೇಸ್ ಇಲ್ಲ ಇದು. ಆ ಬೆಟ್ಟಲ್ಲ.
ಎಂಗ್ಲದ ನೆಕ್ಸ್ಟ್ ಓಪನ ಬೆಟ್ಟವು patla betta ಅಡಗಿತ ಪೋಂದಲ್ಲ ಎಂಕಲ್. ನೆಕ್ಸ್ಟ್ ನಮ್ಮ ಅಲ್ಪ ಮೀಟಾಕ. ಬಾಯ್ ಟಾಟಾ ಬಾಯ್ ಕಯಾ.
ಹಾಯ್ ಗೈಸ್, ತೋಂದಲ್ಲ ಎಂಗ್ಲಿ ತಡೆ ಪಾರೆ ಓಲ್ ಬಂದು ಮಿತ್ತು ಕೊಡೀಟ್ ಒಂಜಿ ಬೋವುದ ಮರ ಉಂಡದ. ಓ
ಐಟ್ ಮೇನು ಪೊತ್ತಾರೆ ಬೋರ್ಡ ಮರಾಠಿ.
ಮಲ್ಲ ಅದೇ ಹೋಗ್ಬೇಕು.
ತುಲೆ bisle ಘಾಟಿ ಫುಲ್ಲು ಬೇಲೆ ಅಂತದೆ ಇರುತ್ತೆ ಬಾರಿ ಸೋಕ್ತ ಉಂಟು. ಇಂಗ್ಲ ಆನಿ ಬಣ್ಣದ ಆಲೆ ಜನ
ಮನೆ ಮನೆ ಬಾಳ ಇತ್ತೆ ಪ್ರೊಟೆಕ್ಷನ್ ಒಂಜಿ ನಟ್ಟೆ ಪೂರ ಮಲ್ತೆರ್ ಅಂಚನೆ ಈಗಲೇ ಇರುವರ್ ರೂಪಾಯಿ ಒಂದೊಂದು.
ಇರುವ ಏಳು ರೂಪಾಯಿ ಅನ್ನ ಆಯ್ತು ಅಲ್ಪ.
ಹಾಯ್ ನೋಡಿ, ಇದೊಂದು ಪ್ಲೇಸ್ ಇದರಲ್ಲಿ ಬರ್ದಿದೆ Arabian Sea Bay of Bengal ಅಂತ ಬರ್ದಿದೆ. ಇದರ ಹಿಸ್ಟ್ರಿ ಬೇಕಾದ್ರೆ ನೀವು ಒಮ್ಮೆ ಒಂದು ಗೂಗಲ್ ಮಾಡಿ ನೋಡಿ, ನೀವು ನೋಡ್ಬೋದು. ಪ್ಲೇಸ್ ಇದು ನನ್ನ ಪ್ರಕಾರ ಇದು ಬ್ರಿಟಿಷ್ ಬ್ರಿಟಿಷರು ಮಾಡಿದ್ದು. ಏನೋ ಒಂದು ಹಿಸ್ಟ್ರಿ ಇರಬೇಕು ಇದಕ್ಕೆ, ಒಮ್ಮೆ ಜಸ್ಟ್ ನೋಡಿ. Arabian Sea Bay of Bengal ಅಂತ ಇದೆ, ಒಂದು ರಾಜಂದ ಏನಾದ್ರು ಕಥೆ ಇರ್ಬೋದು. ಅಂದ್ರೆ ಏನು
ಅದನ್ನ ಉಂಡು ದಕ್ಷಿಣ ಜಪ್ಪುನೆ ಉತ್ತರ ಜಪ್ಪುನೆ ಅಂಚಿ.
ಒಳ್ಳೆ ಪ್ಲೇಸ್ ಏನೋ ಒಂದು ಇದೆ ನೋಡಿ, ಒಮ್ಮೆ ಸರ್ಚ್ ಮಾಡಿ ಬೇ ಆಫ್ ಬೆಂಗಾಲ್ ಅಂತ ಬರ್ದಿದೆ, ನಿಮಗೆ ಗೂಗಲ್ ಸಿಗುತ್ತದೆ ಇದು. ಒಂದು ಮೋಡ ನೋಡಿ, ಬೆಟ್ಟಕ್ಕೆ ಒಂದು ಟೊಪ್ಪಿಟ್ಟಾಗಿ ಆಗಿದೆ. ಬೆಟ್ಟ ಅಂತ ಸಿಗುತ್ತೆ. ಸೊ ಇಲ್ಲಿದ್ದು ರೋಡ್ ನೀವು ನೋಡ್ಬೋದು, ಅಡ್ಡ ದಿಡ್ಡಿನ ರೋಡು ಅಂದ್ರೆ ಇದೆ ಮಡ್ ರೋಡ್ ಆಗಿರ್ತದೆ ಇದು. ಇಲ್ಲಿ ಬರೋರಿಗೆ ಬೇಕಾದ್ರೆ ಗಾಡಿ ವ್ಯವಸ್ಥೆ ಕೂಡ ಇದೆ, ಅಂದ್ರೆ ಅವರ ಹತ್ರ ಪಿಕಪ್ಪಿನ ವ್ಯವಸ್ಥೆ ಎಲ್ಲ ಇದೆ. ಅಲ್ಲಿ ಎಂಟ್ರೆನ್ಸ್ ಇಂದ ಪಿಕಪ್ಪಿನ ವ್ಯವಸ್ಥೆ ಎಲ್ಲ ಕೂಡ ಇದೆ. ಆದ್ರೆ ನೋಡಿ, ಟೂ ವೀಲರ್ ಇಂದ ತರ್ಬೋದು, ಆದ್ರೆ ರೋಡ್ ಈ ರೀತಿ ಇದೆ, ವಿಡಿಯೋ ಮಾಡ್ಲಿಕ್ಕೆ ಕೂಡ ಆಗಲ್ಲ. ನೋಡಿ ಅಲ್ಲಿಂದ ರೋಡ್ ನೋಡಿ ಹೇಗಿದೆ ಅಂತ.
ಅರ್ಥ
ಇಲ್ಲೊಂದು ಗಾಡಿ ಬಾಕಿ ಆಗಿದೆ ನೋಡಿ.
ಜಪ್ಪಡ.
ಹೋಗಿ, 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 ಹೋಗಿ. ಇದು ಬೋರ್ಡ್ ನೋಡ. ಹ?
ಬೆಟ್ಟ ಒಂದು patla betta.
ಕಡೆಕ್ಲ ಎಂಕ್ಲು mallalli falls reach ಆಯ. ಎನ್ನಟಿಗೆ ಸಚಿನಲ್ಲಿ ಪೋಯ್ mallalli falls. ಇಲ್ಲ mallalli falls ಜತ್ತೊಂದು ಒಪ್ಪುನ ಮೊಟ್ಟು ಬೇರೆ ಫುಲ್ಲು ಯಾಕಾರ ತುಯ್ಯತ ಬೆಟ್ಟ. ಓ ಬೆಟ್ಟ ಮಾತ ಆ ಬೆಟ್ಟ ಹತ್ತು ಅವೇ ಬೆಟ್ಟ ನಮ್ಮ ಎಕಡೆ ಪೋಯ್ನಾ
ಅಡ್ಕಲ್ ಬೆಟ್ಟ.
ಅತ್ತ patla betta ಪೋಯ್. ಅವತ್ತು ಅವತ್ತು ಹೊಸ ಸ್ಟ್ರೈಟ್ ತುಯ್ ನಮ್ಮ ತುಲೆ ತೋಜೊಂದು falls ತೋಜೊಂದು.
ಅಂಚೆ ಸೈಡ್ ಬರುವಿಯಾ? ಅದೇ ಇಂಚ ಸೈಡ್ ಬರು ಇಂಚು.
ಸರ್ತ.
ಯಾವ ನಂಗೆ ಒಂಜಿ ಸೈಡ್ ನಿಂತು ಕ್ರಾಸ್ ಇದೆ.
ಹ್ಮ್ ಸರ್ತ ಅರ್ಧದೊಂದು.
ಹ್ಮ್.
ನೀರೆಂಚ ಅಟ್ಟೊಂದು. ಫುಲ್ ಬೋರ್ಡ್ ಬರ್ತೀರ ಅಲ್ಪ ಅಲ್ಪ. ವಾ ಏತ್ ಚಪ್ಪೇರುಂಡು ಉಲ್ಲೊಂಜಿ ಓ ಬಾಸಿರೊಂಜಿ ಬರೆತ್ರ ಉಂಡು. ಅವು ಓಲು ಒಂಜಿ ಕೆತ್ತದು ಬರೆತ್ತೀರ್ ನಟಿ ತೋಜುಂಡುಲಗೆ ಕಲ್ಲಡಿ ಮೀನಿ ನೇ ಮೂಲು ಇದು ದಾದ ಬರೆತ್ನೆ ಅಂತ comment ಅನ್ಪುಲೆ, comment ಬಾಕ್ಸ್ comment ಅನ್ಪುಲೆ.
ಇನ್ಶೂರೆನ್ಸ್ ನಂಗೆ ಕಾಯ್ತದ ನೋಡಿ.
<laughs> ಪ್ಲಾನ್ ಇಯೇ ಬಂಡನ, ಪ್ಲಾನ್ ಇಯೇ ಬಂಡನ.
ಹ್ಮ್ ಹ್ಮ್ ತುಳು ಆಗುದಿಲ್ಲ.
ಹಾ
ತುಳು ತುಳು.
ತುಲೆ ಕಾಡು ತೂಪಾಯಿನ ಬೆಟ್ಟ ಅವಲು ತುಲೆ. ಆ ಬೆಟ್ಟ ಅರ್ದು mallalli falls ತೂಪಾಯಿನೆ ಇತ್ತೆ ಅಲ್ಪ mallalli falls ಉಲ್ಲ ಎಂಕುಲು. ತುಲೆ mallalli falls, Sachin falls place ಮಾತ ಬರೋಡು. mallalli falls patla betta ತೋಜಿನ ಬೆಟ್ಟ ತುಲೆ ಓಲುಂಡದೆ ಬೆಟ್ಟ ಅಲ್ಪಾರ್ದ ಎಂಕ್ಲಿಟೆಗ್ ಝೂಮ್ ಹಾಕನೆ ಕತೆ.
ಅಲ್ಪ ನೀರೇ ಬಾರ್ದನ್ನ ಒಂಜಿ ನಾಲ್ ಸುತ್ತಾಕಿ.
ಇಂಕ್ಲೆನ ಅಂಚಿ ಪೋಯರ ಬುಡ್ಪುಜೆರ್. ಅಂಚಿಗ್ ನಿಷೇಧಿತ ಪ್ರದೇಶ ಅಂತ ಪಾಡ್ದೇರು.
ಹೋತಲ್ಲಿ ಪೆಟ್ಟಿ ನೋಡಿ.
ಎತ್ತರ ಎರಡು ಜನಕ್ಕೆ ಹಾಕೊಂಡು ಏನಾತ್ರೆ.
ಹಾಕು. ಅವಳ ಹಾಕು ಬಡಿ ನತ್ತು.
ನಮ್ಮ ಪೆಟ್ಟಿನ್ರೆ.
ನಮ್ಮ ಅಂಚಿ ಗೊತ್ತ.
ಮಚಿನ ಮಚಿನ ಫಾಲ್ಸ್ ಹೋದ ವಚ್ಚಿನ ಈ ತೋಟ ಜಾತದ ಮಚಿನ.
ಚಿಂತಲ್ಲ.
ತುಲೆ ಗಾಯ್ಸ್, ಬರ್ಸ ಒಂದುಂಡು, ಬರ್ಸ ಬರ್ಸ ಫುಲ್ ಬರ್ಸ ಬರ್ಸ. ಚಂಡಿ ಆತ ಎನ್ನ ಅಕ್ಕನ ಮೊಬೈಲ್ ಚಂಡಿ ಪುಂಡಿ ತೆಲ್ಲಲೆ ಹೋದ ನೆರಡೆ ಉಂಡು.